ಆಟೋಗಳು ಅದು ಟೆಂಪೋಗಳು ಇಂದ ಬರ್ದಿರ್ತಾರೆ ಕೆಲವೊಂದು ಕೊಟೇಶನ್ಸ್, ಸಕ್ಸಸ್ ವಿಚಾರವಾಗಿನೋ, ಲೈಫ್ ವಿಚಾರವಾಗಿನೋ, ಲವ್ ವಿಚಾರವಾಗಿನೋ, ಇವೆಲ್ಲ ನೋಡ್ಬಿಟ್ಟು ಆಹಾ ಇಷ್ಟು ಚೆನ್ನಾಗಿ ಬರ್ದಿದೆ, ನನ್ನ ಹೃದಯ ಟಚ್ ಆಯ್ತು ಅಂತ ಮಾತಾಡ್ತಿರ್ತಾರೆ ಅವರು. ಆದ್ರೆ ದೇವರ ಸಮ್ಮುಖದಲ್ಲಿ ನಾವುಗಳಿದ್ರೆ, ದೇವರ ವಾಕ್ಯಗಳು ನಮಗೆ ಕೊಟ್ಟಿದ್ದಾರೆ, ಆ ವಾಕ್ಯಗಳಲ್ಲಿ ಜೀವ ಇದೆ. ಆ ಜೀವದ ಮಾತುಗಳು ನಮ್ಮ ಹೃದಯಕ್ಕೆ ಬಿದ್ದಾಗ ಎಷ್ಟು ನಾವು ಬದಲಾವಣೆ ಆಗ್ಬೇಕು, ಎಷ್ಟು ನಮ್ಮ ಜೀವಿತ ಚೇಂಜ್ಗೆ ಬರಬೇಕು. ಆದ್ರೆ ಆಗ್ತಾ ಇದೆನಾ? ವಾಕ್ಯದ ದೇವರು ನಮ್ಮ ಜೊತೆ ಮಾತನಾಡ್ತಿದ್ರು ಕೂಡ ನಮ್ಮ ಆಲೋಚನೆ ಎಲ್ಲೋ ಇದ್ರೆ, ನಮ್ಮ ಮನಸ್ಸು ಎಲ್ಲೋ ಇದ್ರೆ ನಾವು ದೇವರ ಮಾತಿಗೆ ಅನುಸಾರವಾಗಿ ಜೀವಿಸಲಾಗಲ್ಲ ಪ್ರಿಯರೇ. ದೇವರನ್ನ ಮೆಚ್ಚಿಸೋಣ. ನನ್ನ ಶರೀರ ಬಲಹೀನವಾಗಿದೆ, ನನ್ನ ಮನಸ್ಸು ಸಿದ್ಧವಾಗಿದೆ, ಪ್ರೇಯರ್ ಮಾಡ್ತೀನಿ, ನಾನು ಪ್ರೇಯರ್ ಮಾಡೋಂಗೆ ನಡೆಸಿಕೊಡಂತ ಪ್ರೇಯರ್ ಮಾಡೋ ದೇವ್ರನ್ನ ಕೇಳಿದ್ರೆ ದೇವರು ಕೊಡಲ್ವಾ ಸಹಾಯ? ಸ್ತುತಿ ಮಾಡ್ಲಿಕ್ಕೆ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ದೇವ್ರೆ, ಕೈಗಳೆತ್ತಕ್ ಆಗ್ತಾ ಇಲ್ಲ, ನಿಮ್ಮ ಸನ್ನಿಧಿಯಲ್ಲಿ ನಿಂತ್ಕೊಳ್ಳೋಕ್ ಆಗ್ತಾ ಇಲ್ಲ, ಟೈಮ್ ಕೊಡೋಕ್ ಆಗ್ತಾ ಇಲ್ಲ. ಹಾಗಾದ್ರೆ ದೇವ್ರ ಹತ್ರ ಕೇಳಿ, ದೇವ್ರೇ ನಾನು ಹೆಚ್ಚು ಸ್ತುತಿ ಮಾಡ್ಬೇಕು, ಹೆಚ್ಚು ಆರಾಧನೆ ಮಾಡ್ಬೇಕು, ನನ್ನ ಉಪಯೋಗ ಮಾಡೋಕಂತ ದೇವರು ಕೊಟ್ರೆ ದಾವೀದನ ಅಭಿಷೇಕ ನಮಗೆ ಕೊಟ್ಟು ನಮ್ಮನ್ನು ಕೂಡ ಆರಾಧನೆ ವೀರರಾಗಿ ದೇವರು ಮಾಡಲ್ವಾ?